BUNಗಳು ಕಡಿಮೆ ಪ್ರಚಲಿತದಲ್ಲಿರುವ ಪ್ರದೇಶದ ಮೇಲೆ ಕೇಂದ್ರೀಕರಿಸೋಣ. BUN ನಿರ್ಮಾಣಕ್ಕೆ ಅದರ ಸೂಕ್ತತೆಯನ್ನು ನಿರ್ಧರಿಸಲು ನಾವು ಈ ನಿರ್ದಿಷ್ಟ ಪ್ರದೇಶಗಳನ್ನು ವಿಶ್ಲೇಷಿಸಬಹುದು. ಈ ಪ್ರದೇಶವನ್ನು ವಿಶ್ಲೇಷಿಸಲು ನಾವು ವಿಶೇಷ ಸಾಧನವನ್ನು ಬಳಸ್ತೇವೆ. ಮೊದಲು ನಾವು ವಿಶ್ಲೇಷಿಸಲು ಬಯಸುವ ಪ್ರದೇಶವನ್ನು ಆಯ್ಕೆ ಮಾಡ್ತೇವೆ. ಪ್ರದೇಶವನ್ನು ಆಯ್ಕೆ ಮಾಡಿದ ನಂತರ ಆಯ್ಕೆಯನ್ನು ಪೂರ್ಣಗೊಳಿಸಲು ನಾವು ಕ್ಲಿಕ್ ಮಾಡ್ತೇವೆ. ನಂತರ ನಾವು ವಿಶ್ಲೇಷಣೆಯನ್ನು ಪ್ರಾರಂಭಿಸ್ತೇವೆ. ಉದಾಹರಣೆಗೆ LULC ಯ ಬಫರ್ ಭೂ ಬಳಕೆ ಭೂ ಹೊದಿಕೆ ಪದರ. ಉದಾಹರಣೆಗೆ ನಮ್ಮ ಆಯ್ಕೆ ಮಾಡಿದ ಪ್ರದೇಶದ 500 ಮೀಟರ್ ಬಫರ್ ಒಳಗೆ ನಾವು LULC ಯನ್ನು ಪರಿಶೀಲಿಸಬಹುದು. ನಂತರ ವೇದಿಕೆಯು ಆ ಬಫರ್ ಪ್ರದೇಶಕ್ಕಾಗಿ LULC ಮಾಹಿತಿಯನ್ನು ಒದಗಿಸುತ್ತದೆ. ವಿಭಿನ್ನ ಭೂ ಬಳಕೆಯ ವರ್ಗಗಳನ್ನು ಅರ್ಥಮಾಡಿಕೊಳ್ಳಲು ನಾವು ದಂತಕಥೆಯನ್ನು ಸಹ ಪ್ರವೇಶಿಸಬಹುದು. ನಮ್ಮ ಉದಾಹರಣೆಯಲ್ಲಿ ಪ್ರದೇಶದಲ್ಲಿನ ಭೂ ಬಳಕೆ ಪ್ರಾಥಮಿಕವಾಗಿ ಕೃಷಿ ತೋಟವಾಗಿದೆ ಎಂದು ನಾವು ನೋಡಬಹುದು. ಪ್ರದೇಶವನ್ನು ವಿಶ್ಲೇಷಿಸಿದ ನಂತರ ನಾವು ಆಸಕ್ತಿಯ ಪ್ರದೇಶವಾದ AOI ಅನ್ನು ಅಳಿಸಬಹುದು ಮತ್ತು ದಂತಕಥೆಯನ್ನು ಮುಚ್ಚಬಹುದು.